ನಿಮ್ಮ ಹತ್ರ ಸ್ವಲ್ಪ ಮಾತಾಡ್ಬೇಕಿತ್ತು.
ಏನಪ್ಪ ಅದು?
ಡ್ಯಾಡ್, ನನಗೆ 1 ಲಕ್ಷ ರೂಪಾಯಿ ಹಣ ಬೇಕಿತ್ತು.
1 ಲಕ್ಷ ಹಣನ ಅಂದ್ರೆ ಏನಾದ್ರು ಪಾರ್ಟಿ ಗಿಟಿ ಏನಾದ್ರು ಇದೆಯಾ?
ಛೇ ಛೇ, ಹಾಗೇನಲ್ಲಪ್ಪ, ಅದಕ್ಕಾಗಲ್ಲ.
ಮತ್ತೆ ಅಲ್ಲ, ನೀನು ಆ ಜುಜ್ಬಿ 1 ಲಕ್ಷ ರೂಪಾಯಿ ನೀನು ಯಾವತ್ತೂ ನನ್ನ ಕೇಳೋನಲ್ಲ, ಮತ್ತೆ ಯಾಕಪ್ಪ ಹಣ?
ಡ್ಯಾಡಿ, ನನ್ನ ಫ್ರೆಂಡ್ ಪರೇಶ್ ಇದ್ದಾನಲ್ವಾ, ಅವ್ರ ತಂಗಿ ಮದುವೆ ಫಿಕ್ಸ್ ಆಗಿದೆ. ವರನ ಕಡೆಯವರು 1 ಲಕ್ಷ ರೂಪಾಯಿ ವರದಕ್ಷಿಣೆ ಕೇಳಿದಾರಂತೆ.
ಹಾ,
ಅದಕ್ಕೆ
ಅದಕ್ಕೆ ಆ ವರದಕ್ಷಿಣೆ ಹಣ ನೀನು ಕೊಡ್ಬೇಕಂತ ಮಾಡಿದ್ಯಾ? ಅಲ್ಲ, ನಿನ್ಗೆ ಬುದ್ಧಿ ಕೆಟ್ಟಿಲ್ಲ ತಾನೆ? ಅಲ್ಲ, ಮರದಿಂದ ಉದುರುವ ಎಲೆ ಅಂತ ತಿಳ್ಕೊಂಡಿದ್ಯಾ? ಅದು ನಾನು ಕಷ್ಟಪಟ್ಟು ದುಡಿದ ಹಣ. ಯಾರದೋ ಸಲುವಾಗಿ ಹಣ ಖರ್ಚು ಮಾಡ್ಲಿಕ್ಕೆ ನಾನು ಮುಟ್ಟಾಳಲ್ಲ ಕಣೋ ನಿಮ್ಮ ಅಪ್ಪ.
ಡ್ಯಾಡಿ, ಅವರನ್ನ ಬೇರೆಯವರಂತ ಯಾಕೆ ತಿಳ್ಕೊಳ್ತೀರಿ ಡ್ಯಾಡ್? ಅವರನ್ನು ನಮ್ಮವರಂತ ತಿಳ್ಕೊಳ್ಬೋದಲ್ವಾ? ನೋಡಿ ಡ್ಯಾಡ್, ನೀವು ಕೊಡೋ ಹಣದಿಂದ ಅವರೊಂದು ಮದುವೆ ಆಗ್ತದೆ. ಪ್ಲೀಸ್ ಡ್ಯಾಡ್, ಇಲ್ಲ ಅನ್ಬೇಡಿ.
ನನ್ನ ಮಗಳಾಗಿದ್ರೆ ನಾನು ಎಷ್ಟು ಕೋಟಿ ಬೇಕಾದ್ರೂ ಖರ್ಚು ಮಾಡ್ಬೋದಿತ್ತು. ಆದ್ರೆ ಅವಳು ನನ್ನ ಸ್ವಂತ ಮಗಳಲ್ವಲ್ಲ, ಯಾರ್ದೋ ಸಲುವಾಗಿ ಖರ್ಚು ಮಾಡ್ಲಿಕ್ಕೆ ನಾನು ಏನ್ ತಲೆ ಕೆಟ್ಟಿದ್ದೇನೋ?
ಡ್ಯಾಡ್ ಪ್ಲೀಸ್ ಡ್ಯಾಡ್, ದಯವಿಟ್ಟು ಹಾಗೆ ಹೇಳಬೇಡಿ.
ಛೇ, ಬಿಡು. ನಾನು ಮತ್ತು ಪದೇ ಪದೇ ಆ ವಿಷಯವನ್ನು ಎತ್ತಬೇಡ. ನಾನು ನಿನ್ಗೆ ಹಣ ಕೊಡ್ಲಿಕ್ಕೆ ನಾನು ಇಷ್ಟಪಡೋದಿಲ್ಲ.
ಡ್ಯಾಡ್, ಕೊಟ್ಟಿದ್ದು ತನಗಾದ್ರೆ ಬಚ್ಚಿಟ್ಟಿದ್ದು ಬೇರೆಯವರಿಗೆ ಅಂತ ಮಾತಿದೆ ನೋಡಿ ಡ್ಯಾಡ್. ಕೋಟ್ಯಾಂತರ ರೂಪಾಯಿ ಆಸ್ತಿ ಇರುವ ನಾವು ನಮ್ಮ ಹಣದಿಂದ 1 ಲಕ್ಷ ರೂಪಾಯಿ ಕೊಟ್ಟು ಒಂದು ಬಡ ಹೆಣ್ಣು ಮಗಳ ಮದುವೆಗೆ ಕಾರಣರಾದ್ರೆ ನಮ್ಮ ಹಣ ಏನು ಕರಗಿ ಹೋಗಲ್ಲ ಡ್ಯಾಡ್, ನಾವೇನು ಭಿಕಾರಿಗಳಾಗಲ್ಲ. ನೋಡು, ಆ ಭಗವಂತ ಅದರ ಬಗ್ಗೆ ನಮಗೆ ಅದರ 10ರಷ್ಟು ಹಣ ಕೊಡ್ತಾನೆ. ನೋಡಿ ಡ್ಯಾಡ್, ಅಷ್ಟಕ್ಕೂ ನಮ್ಮಲ್ಲಿರೋ ಈ ಆಸ್ತಿ ಅಂತಸ್ತು ಐಶ್ವರ್ಯ ಎಲ್ಲ ಯಾರಿಗಾಗಿ ಡ್ಯಾಡ್?
ನಿನಗಾಗಿ, ನಿನ್ನ ಈ ಭವಿಷ್ಯಕ್ಕಾಗಿ ಎಷ್ಟು ಬೇಕಾದ್ರೂ ದುಡ್ಡು ಖರ್ಚು ಮಾಡು, ನಾನು ಅದ್ರ ಬಗ್ಗೆ ಚಿಂತೆ ಪಡುವನಲ್ಲ. ಆದ್ರೆ ಬೇರೆಯವ್ರಿಗೋಸ್ಕರ ಮಾತ್ರ ಒಂದು ಪೈಸೆನೂ ನಾನು ಕೊಡ್ಲಿಕ್ಕೆ ಇಷ್ಟಪಡೋದಿಲ್ಲ ಅನ್ನೋದು ನೆನಪಿಟ್ಕೋ.
Dad, dad please dad.
C, ಪದೇ ಪದೇ ಆ ವಿಷಯವನ್ನು ಕೆಣಕಬೇಡ. ನನಗೆ ಸಮಯದ ಅಭಾವ ಇದೆ, ನಾನೇನು ಬರ್ತೇನೆ.
ದೇವ್ರೇ, ಏನ್ ಮಾಡ್ಲಿ? ಡ್ಯಾಡಿ ಹಣ ಕೊಡ್ಬೋದನ್ನೋ ಭರವಸೆಯಿಂದ ನಾನು ಪರೇಶ್ನಿಗೆ 1 ಲಕ್ಷ ರೂಪಾಯಿ ವರದಕ್ಷಿಣೆ ಹಣ ತರ್ತೀನಂತ ಮಾತು ಕೊಟ್ಟು ಬಂದಿದ್ದೀನಿ. ಆದ್ರೆ ಡ್ಯಾಡ್ ಹಣ ಕೊಟ್ಟಿಲ್ಲ. ಈಗ ನಾನು ಹಣ ಕೊಡದೆ ಹೋದ್ರೆ ಪೂಜಾಳ ಮದುವೆ ನಿಂತು ಹೋಗುತ್ತೆ. ಅದಕ್ಕೆ ನಾನು ಕಾರಣ ಆಗ್ತೀನಿ. ಇಲ್ಲ ಇಲ್ಲ, ಪೂಜಾಳ ಮದುವೆ ನಿಂತು ಹೋಗಬಾರ್ದು. ಏನಾದರೂ ನಾನು ಮಾಡಲೇಬೇಕು. ಹೌದು, ನನ್ನಲ್ಲಿರೋ ಈ ವಾಚು, ಈ ಚೈನು, ಈ ಉಂಗುರ ಮಾರಾಟ ಮಾಡಿದರೆ ಕನಿಷ್ಠ ಒಂದು 50,000 ರೂಪಾಯಿ ಆದರೂ ಸಿಗ್ಬೋದು. ಅದನ್ನೇ ಅವಳಿಗೆ ಕೊಟ್ಟು ಪರೇಶ್ನಿಗೆ ಮುಂದಿನ ಹಣಕ್ಕಾಗಿ ಬೇರೆ ಏನಾದರೂ ವ್ಯವಸ್ಥೆ ಮಾಡಿದ್ರಾಯ್ತು. ಸರಿ, ಹಾಗೆ ಮಾಡ್ತೀನಿ.